ನಿಮ್ದು ಇದೇ ಕೇಸಾ?
ಹೌದಪ್ಪ.
ನಂದು ಅದೇ ಕೇಸೆ. ಹಾಗಾದ್ರೆ ಡಾಕ್ಟರ್ದು ಒಳ್ಳೆ ಕೈ ಅನ್ಸತ್ತೆ.
ಒಳ್ಳೆ ಕೈ ಅಂತೆ, ಅವ್ರು ಕಿತ್ತಾಕೋದೇ ಗೊತ್ತಾಗಲ್ಲ.
ಹಂಗಾದ್ರೆ ಸರಿಯಪ್ಪ.
ಬಾಪ್ಪ, ಕೂತ್ಕೋ.
ಅರ್ಜೆಂಟ್ ಕೆಲಸ ಇದೆ, ನಾನು ಹೋಗಿ ಕೀಳ್ಸ್ಕೊಂಡ್ ಬಂದ್ಬಿಡ್ತೀನಿ.
ಹೋಗಪ್ಪ, ಕೀಳ್ಸ್ಕೊಂಡ್ ಹೋಗು.
ನಿಂತ್ಕೊ ಮಗ. ಅಪ್ಪ, ನನ್ನ ಮಗನ್ ಸ್ವಲ್ಪ ಬೀಸಪ್ಪ.
ನನಗೆ ಯಾರಾದ್ರೂ ಬೀಸ್ಬೇಕು? ತಗೊಳಮ್ಮ, ಬೀಸ್ಕೊಂಡು ಹೋಗು.
ಕೂತ್ಕೊಳ್ಳಿ ಸರ್.
ಕೂತ್ಕೊಳಕ್ ಆಗಲ್ಲ ಸರ್.
ಯಾಕೆ?
ಹಾಸನದಲ್ಲಿ ಮಳೆ ಸರ್.
ಏಯ್, ಬೆಂಗಳೂರಲ್ಲೇ ಮಳೆ ಇಲ್ಲ, ಇನ್ ಹಾಸನದಲ್ಲಿ ಹೆಂಗ್ ಮಳೆ ಆಗುತ್ತೆ?
ಸರ್, ಹಾಸನ ಅಲ್ಲ ಸರ್ ಹೇಳ್ತಾ ಇರೋದು, ನನ್ನ ಹಾಸನದಲ್ಲಿ ಮಳೆ ಇರೋದು ಸರ್.
ಇದು ಸಮಸ್ಯೆ. ಬಿಡಿ. ಏಯ್, ಏನೇ ಇದು?
ಏನ್ ಸರ್ ಮಾಡ್ಲಿ? ಎಷ್ಟ್ ಟೈಮ್ ಮಲಗಿಸ್ತಾರನು ಎಬ್ಬರ್ಸ್ತಾರನು ಹಂಗೆ ಇರುತ್ತೆ. ನಾನೇನ್ ಮಾಡಕ್ಕಾಗುತ್ತಾ?
ಇದು ಸಮಸ್ಯೆ. ಮಲಿಕು ಶಿಷ್ಯ. ಸರ್, ಐಟಮ್ ತಗೋಬರ.
Sir, item ready.
ಎತ್ತು. ಲೇ!
ಸರ್, ಇದೇನ್ ಸರ್ ಮಾಡ್ತಾ ಇದ್ದೀರಾ?
ಕುಯ್ದು ಹೊರಗೆ ತೆಗಿತೀನಿ.
ಏನ್ ಕುಯ್ದು ತೆಗಿಯಕ್ಕೆ ಚಿಕನ್ ಮಟನ್? ಎಲ್ಲಾರು ಕೀಳೋದ್ ನೋಡಿದ್ದೀರಿ, ನೀವೇನ್ ಕುಯ್ಯಕ್ ಬರ್ತಾ ಇದ್ರಿ?
ಓ, ನೀನು ಕೀಳ್ಬೇಕಾ?
ಹೌದು ಸರ್.
ಮೊದ್ಲು ಹೇಳೋದಲ್ವಾ ಶಿಷ್ಯ? ಸರ್. ಹೋಗಿ ಕೀಳೋ ಐಟಮ್ ತಗೋಬಾ.
ಏನ್ ಸರ್ ಸಕ್ಸಸ್?
ಕಿತ್ಬಿಟ್ಟೆ.
ಏನ್ ಕಿತ್ ಬಿಟ್ರೆ? ಹಿಂದಿದ್ ಕೀಳಿ ಅಂದ್ರೆ ಮುಂದಿದ್ ಕಿತ್ ಬಿಟ್ರಲ್ಲ ಸರ್.
ಅಯ್ಯಯ್ಯೋ, ಕೈ ಹಾಕಿದ ತಕ್ಷಣ ಅದೇ ಸಿಕ್ತು, ಅದೇ ಅನ್ಕೊಂಡ್ ಕಿತ್ಬಿಟ್ಟೆ. ಇರು, ಅಲ್ಲೇ ಹಾಕ್ತೀನಿ.
ಸರ್, ಏನ ಯಾವಾಗ ಬೇಕು ತೆಗಿಯಕ್ಕೆ, ಯಾವಾಗ ಬೇಕು ಹಾಕಕ್ಕೆ, ಆಟದ ಸಾಮಾನ ಸರ್.
ಈಗೇನ್ ಹಾಕ್ಲಾ ಬೇಡವಾ?
ಹಾಕಿ ಸರ್.
Emotional damage.
ಹಾ, ಇರು.
ಹಾಕ್ಬಿಟ್ಟೆ. ಇರೋ, ಈ ಸರಿ ಕರೆಕ್ಟಾಗಿ ಕೀಳ್ತೀನಿ.
ಬೇಡ ಸರ್, ಬೇಡ.
ಆಪರೇಷನ್ ಆಯ್ತಾ ಡಾಕ್ಟ್ರೆ?
ಓ, ಫುಲ್ ಸಕ್ಸಸ್ ಆಯ್ತು.
ಮಾ, ಇವ್ ಯಾವ ಸೀಮೆ ಡಾಕ್ಟ್ರಮ್ಮ? ಯಾವ್ದೋ ಕೀಳಿ ಅಂದ್ರೆ ಯಾವ್ದೋ ಕೀಳ್ತಾರೆ. ಇವ್ರ ಸವಾಸನೆ ಬೇಡ. ನೋಡಿ ಹೋಗೋಣ.
ಕಟಿಂಗ್ ಪ್ಲೇಯರ್ ಎಲ್ಲೋ?
ಸರ್, ಅವ್ರಿಗೆ ಹಾಕಿ ಕಳಿಸ್ತಾರಲ್ಲ ಪೇಷಂಟ್ಕ.
ಅವನ್ಗೆ ಹಾಕಿದ್ನಾ?
ಹೌದು ಸರ್.
ಮತ್ತೆ ಅವಂದು?
ನಿಮ್ ಕೈಯಲ್ಲಿ ಇದೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅಯ್ಯಯ್ಯೋ, ಇಂಥ ಕೆಲಸ ಆಗೋಯ್ತು. ಹೆಂಗು ಮತ್ತೆ ಬರ್ತಾನಲ್ಲ, ಅವಾಗ ಹಾಕಣ ಬಿಡು.
ಸರಿ ಸರಿ ಸರ್.
ಆ ಶಿಷ್ಯ, ನೆಕ್ಸ್ಟ್ ಪೇಷಂಟ್ ಕರಿ.
ಸರ್.
ಹಾ, ಓಡಿದ್ನ? ಏ, ಹಿಡ್ಕೊಳ.
ಅಪ್ಪ, ಬದುಕ್ತು ಜೀವ. ಸರ್, ಬಿಟ್ಬಿಡಿ ಸರ್, ನನ್ಗೇನಿಲ್ಲ, ಬಿಟ್ಬಿಡಿ ಸರ್.
ಮತ್ತೆ ಮಳೆ ಕಾಯಿಲೆ ಅಂತ ಬಂದಿದ್ದೆಲ್ಲ.
ಆಗಿತ್ತು ಸಾರ್, ಈಗ ಓಡಿ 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 ಅಸ್ಪೀಡ್ ಕುದುರಾಯ್ತು ಸಾರ್.
ಉದುರೋಯ್ತಾ?
ಹೌದು ಸಾರ್.
ಎಲ್ಲಿ ತೋರ್ಸು.
ಸರ್, ಅದೇ 3D picture ಎತ್ತೆತ್ ನೋಡ್ಸಕ್ಕೆ.
ನೋಡು, ಅವನಿಗೆ ಕಿತ್ತಂಗೆ ನಿನಗ್ ಕೀಳ್ತೀನಿ ಅಂತ ಏನ್ ಗಾಬರಿ ಬೀಳ್ಬೇಡ. ನಿನಗೆ ಕರೆಕ್ಟ್ ಅದನ್ನೇ ಕೀಳ್ತೀನಿ. ಶಿಷ್ಯ, ಐಟಮ್ ಕೊಡು.
ಸರ್, ನನ್ಗೇನಿಲ್ಲ, ಬಿಟ್ಬಿಡಿ ಸರ್.
ಏ, ಸುಮ್ನಿರೋ.
ಸರ್, ನನ್ಗೇನಿಲ್ಲ, ಬಿಟ್ಬಿಡಿ ಸರ್.
ಕಿತ್ಬಿಟ್ಟೆ. ನೀನ್ ಯಾಕೋ ಅಳ್ತಿದೀಯಾ?
ಸರ್, ಗಿದ್ದಿದ್ದ ಅವನಿಲ್ಲ ಸರ್, ನಂದು ಸರ್.
ಮತ್ತೆ?